ಜನಪದ ಲೋಕದಾಗ ಬೆಳೆದ ಗಡಿಯ, ಸಾಹಿತ್ಯದೊಳಗ ಸಿಡಿದೆದ್ದ ಹುಲಿಯ, ಆನಂದ ಹಳ್ಳೂರ ಸಾಹಿತ್ಯ ಸಿರಿಯ.
ನನ್ನ ಹೆಸರು ಆನಂದ್ ಭೀಮಪ್ಪ ಬೆಳಗಲಿ ಅಂತ ಹೇಳ್ರಿ. ನಮ್ಮದು ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕು ಹಳ್ಳೂರು ರೀ.
ಸಣ್ಣ ವಯಸ್ಸಿನ್ಯಾಗ ಸೋಲಿಲ್ಲದ ಮರಿಯ, ಸಾಹಿತ್ಯ ಬರಿತನ ಸುರದಂಗ ಸ್ವಾತಿಯ ಮಳಿಯ, ಸಾಹಿತ್ಯದೊಳಗ ಇವ ಎತ್ತಿದ ಕೈಯ.
ಹಳ್ಳೂರ್ದ ಒಂದು ಸ್ವಲ್ಪ ಗಾಂಧಿನಗರ ತೋಟದಾಗ ಇದೀವಿ ರೀ. ಮತ್ತು ನಮ್ಮ ಅಪ್ಪಾಗ ನಾವು ಒಬ್ಬ ಮಗ ರೀ, ಗಂಡು ಮಗ ರೀ, ಇಬ್ಬರು ತಂಗಿಗಳು ರೀ. ಕನ್ನಡ ಶಾಲೆ ಅಂತರೂ ಗಾಂಧಿನಗರದಾಗ ಆತ್ರಿ, ಗಾಂಧಿನಗರ ಪ್ರಾಥಮಿಕ ಶಾಲೆದಾಗ ಆತ್ರಿ. ಹೈಸ್ಕೂಲ್ ಶಾಲೆ ಹಳ್ಳೂರಾಗ ಆತ್ರಿ. ಕಾಲೇಜ ಮೂಡಲಗಿ ಡಿಗ್ರಿ MS ಕಾಲೇಜ್ದಾಗ ಆತ್ರಿ. ನಮ್ಗೆ ಹಾಡ ಬರೆದು ಸ್ವಲ್ಪ ಕಲೆ ಒಳಗೆ ನಾ ಸೇರ್ಬೇಕಂದ್ರೆ ನಾವು ಕನ್ನಡ ಶಾಲೆಗಿದ್ದಾಗ ನಮ್ಮ ಅಪ್ಪ ಇಲ್ಲಿ ಎಲ್ಲ ಏರಿಯಾದಾಗೆಲ್ಲ ಹಾಡ್ತಿದ್ರು ರೀ. ಇವ್ರು ಹಾಡೋದು ನೋಡಿ ಡೊಳ್ಳಿನ ಹಾಡ ಏನು ಹಾಡ್ತಾರೆ ಇವ್ರ, ಕಲೆ ಇದೆಲ್ಲ ನಶಿಸಿ ಹೊಂಟೈತಿ, ಇವ್ರು ಹೆಂಗೆ ಕಿಮ್ಮತ್ತು ಕೊಡ್ತಾರು ಬೇರೆಯವ್ರಾಗ, ಹಿಂಗಿಟ್ಟೆಲ್ಲ ಹಾಡಿ ಬರ್ತಾರು, ಇವ್ರು ಯಾರು ಹೇಳ್ತಾರ ನಮ್ಮ ತಲೆ ಅವ್ನ ಕಲ್ಪನೆ ಐತ್ರಿ. ಅದ ಕಲ್ಪನೆ ಇರೋಣ ಹಿಂದಾಡಿ ನಾವು ಇವ್ರು ನೋಡಿ ಕಲಿಬೇಕಲ್ಲ ಮಾಡಬೇಕಲ್ಲ ಅಂತ ಭಾವನೆ ಬರಾಕೈತು. ಭಾವನೆ ಬರಾಕ್ತಂತಲೇ ಹಂಗೆ ಅದ್ರಾಗ ಯಾರು ಕರೆದಾರೋ ಬಿಟ್ಟಾರೋ, ಯಾರು ಕರೆದಾರೋ ಬಿಟ್ಟಾರೋ ಅಂತ ನೋಡ್ಬೇಕು ಅನಿಸ್ತು. ನೋಡೋದ್ಲಿ ಹಂಗೆ ಇವ್ನು ಕೇಳ್ರೆ ಇವ್ರು ಕರ್ಕೊಂಡು ಹೋದ್ರೆ ನಾವು ಹಾಳಾಗಿದ್ವಿ, ನೀವು ಹಾಳಾಗಿಬಿಡ್ರಿ ಡೋಳಿ ಹಡ್ಕ್ಯಾಗ ಸಿಕ್ಕ. ನಮ್ಮದು ಸಾಲಿ ಕಲ್ತು ನಾವು ಹೆಬ್ಬಟ್ನವ್ರು ನೀವು ಹೆಬ್ಬಟ್ನವ್ರು ಆಗ್ಬಾರತ್ತೆ ಅಂದ್ಗಿದಾರ ಅಂತೇಳಿ ಹಂಗೆ ಅಭಿಮಾನ ಕಾಡೋದು. ಕಾಡೋದ್ರಾಗನ ಮತ್ತೆ ಇನ್ನು ಹೆಂಗೆ ಮಾಡ್ರಿ ಹೋಗೋದಪ್ಪ ಅಂತೇಳಿ ಇನ್ನು ದೇವ್ರ ಯಾವಾಗ ಕರ್ಕೊತಾನೆ ಕರ್ಕೊತಾನ ಅಂತ ಗಪ್ಪ ಅದಿರಿ. ಹಂಗೆ ಕರ್ಕೊತಾನ ಇನ್ನು ಫಸ್ಟಕ್ಕೆ ಹಾಡ ಬರೀದ ನಾ ಸೇರ್ತಿರಿ. ಅದ ನಾ ಸೇರಾನ ಇಲ್ಲೇ ಊರನವ್ರ ನೀನು ಇದ್ರಾಗ್ತೆ ಹಾಡೋರ್ ಜೋಡಿ ಕೂಡ್ತಿ, ಹಾಡೋರ್ ಜೋಡಿ ಗ್ಯಾಂಗ್ನಾಗ ಇರ್ತಿ, ನೀನು ಏನಾರು ಬರ್ಯಾಕತ್ಲ ಹಿಂಗೆ ಏನಾರ ಮಾಡ್ಲಾ ಒಂದು ಸ್ವಲ್ಪ ಅಂತೇಳಿ ಅನ್ನಕತ್ರಿ. ಅನ್ನೋ ಟೈಮ್ದಾಗ ಇಲ್ಲೇ ಊರನವ್ರ ಒಂದು ಫಸ್ಟಿಗೆ ಹಾಡ ಬರ್ಸಿರಿ. ಬರ್ಸಂತ್ಲೆ ಮತ್ತು ಪರ್ಸು ಕೋಲೂರ ಇವರೆಲ್ಲ ಫಸ್ಟಿಗೆ ಬರ್ದೆ ಜಾನಪದ ರೀ. ಫಸ್ಟಿಗೆ ಜಾನಪದ ಬರ್ದಿವಿ ರೀ. ಜಾನಪದ ಹಾಡಿದ ಫಸ್ಟಿಗೆ ಗೈಬಿಗೋನೆ ಹಾಡ್ರಿ. ಇಲ್ಲೇ ನಮ್ಮ ಊರನವ್ರು ಬರ್ಸಿರಿ. ಹಿಂದಾಡಿ ಪರ್ಸು ಕೋಲೂರು ಫಸ್ಟಿಗೆ ಹಾಡಿದ್ರಿ. ಅವು ಫಸ್ಟಿಗೆ ಹಾಡೋದ್ರಾಗಿಂದ ಅವು ಒಂದು 50 ಹಾಡು ಹಾಡ್ರಿ ಅಂಬಲ್ರಿ. ಅವ್ನು ಸ್ವಂತ ಸಾಹಿತ್ಯ ಬರ್ದು ಹಾಡ್ತಿದ್ರಿ. ಅವ್ನು ಕಡೆಕಿನವ್ರು ಯಾರು ಹಾಡ್ತಿರ್ಕಿಲ್ಲ ರೀ. ಫಸ್ಟಿಗೆ ನಂದು 62ನೇ ರೆಕಾರ್ಡ್ ಹಾಡಿದ್ರಿ ಅವು. ಇಲ್ಲಿ ಹಳ್ಳೂರು ಅವ್ರು ಮಾಡಿಸಿರಿ, ಮಂಗಸೂರು ಜದಿರ ಮಾಡಿಸಿರಿ. ಹಿಂದಾಡಿ ಹಂಗೆ ಬೆಳಿತ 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 ಅಂದ್ಬಿಟ್ಟು ಹಂಗೆ ಸಣ್ಣಗೆ ಹೊಡಿತ್ರಿ. ನಮಗೂ ಹಂಗೆ ಬೆಳೆ ವಯಸ್ಸಿನಾಗ ಮುಂದೆ ಹೋಗ್ಬೇಕು ಅನ್ನೋ ಹವ್ಯಾಸ ಇತ್ತು ರೀ. ನಾವು ಏನು ಹಾಕ್ಬೇಕು ಅನ್ನೋದು ಅಕ್ಷರ ಪೂರ ಆಳದಾಗ ಬರಿತಿದ್ವಿ ರೀ. ಹಾಗೆ ನಂಗೆ ಈಗೇನು ಬರೆಯೋಕೆ ಆಗೋದಿಲ್ಲ ರೀ. ಅದು ಬೆಳೆಯೋ ಟೈಮ್ದಾಗ ಮನುಷ್ಯ ಬೇರೆ ಇರುತ್ತೆ ರೀ, ಬೆಳೆದ ಮೇಲೆ ಬೇರೆ ಇರುತ್ತೆ ರೀ. ಹಿಂದಾಡಿ ಹಂಗೆ ಪರ್ಸು ಕೋಲೂರು ಅವರು ಹಾಡು ಬಂದ್ರೆ ಅವರು ನಮ್ಗೆ ಬರೆಯಾಕ ಚಲೋ ಬರೀದ್ ನೋಡಿ, ಏನು ನೀನೇ ಬರೀಪ ನಮ್ಮೊಂದು ನಾಲ್ಕು ಹಾಡು ಆರ್ಡ್ರ್ ಬಂದವು ಅವರು ಅನ್ನೋರು. ಹಿಂಗೆ ಹಾಡ್ತಾ ಹಾಡ್ತಾ ಬೆಳಿತ ಬೆಳಿತ ಮಾಲಿಂಪುರ ಸ್ಟುಡಿಯೋಕ್ಕೆ ಹೋದಿವಿ ರೀ. ಅವ್ರು ಮಾಲಿಂಪುರ ಸ್ಟುಡಿಯೋದವ್ರು ಅವರು ಸಾಹಿತ್ಯ ಚಲೋ ಇತ್ತಪ್ಪ, ಈಗ ಒಂದು 4-2 ರೂಪಾಯಿನೂ ಹಾಕವು, ಒಂದು ಸ್ವಲ್ಪ ನಾಲ್ಕು ಮಂದ್ಯಾಗ ಕಿಮ್ಮತ್ತು ಸಿಗುವಂಗೆ ನೀನು ಹಾಡ ಬರೀ ಅನ್ನಕತ್ತೀರಿ. ಹಂಗೆ ಬರೀತ್ ಬರೀತ ಮಲ್ಲೇಶ್ ಪಂಡ್ರೊಳಗೆ ಪರಿಚಯ ಅದ ರೀ, MD Anand ಪರಿಚಯ ಅದ ರೀ, ಪ್ರೇಮ ಬೆಳಗಲಿ ಪರಿಚಯ ಅದ ರೀ, ಮತ್ತು ಹೊಳ್ಯಾಳ ಹಾಡ್ರಿ. ಒಟ್ಟು ಈಗ ಜನಪದ ಟ್ರೆಂಡಿಂಗ್ ಯಾರು ಹಾಡ್ತಾರಲ್ಲ ರೀ, ಎಲ್ಲರೂ ಹಾಡಿದಾರೆ ರೀ. ನಮ್ಮದು ರೀ ಫಸ್ಟಿಗೆ ಅದು ಪರ್ಸು ಕೋಲೂರು ಹಾಡಿರ್ರಿ, ಬಂಡಿಗೆ ನೇರ ಮಾಡಿಸಿದ್ರಿ. ಕಾಲಾನ ಚಳಕ್ಕೆ ಒಂದು ಸತಿ ಭಾಳ ನಿನ್ನ ಸತಿನ ಹುಡಿ ಹೇಳ ಹುಡುಗಿ ಹುಡುಗಿ ಊರಿಗೆ ಬಂದಾಕಿ ನೀರಿಗೆ ಬರ್ಲಾರ್ದ ಹೆಂಗೆ ಹೋಗಿ ಅಂತೇಳಿ ಇದೊಂದು ಹಾಡು ಭಾಳ ಕೈ ಹಿಡಿತ್ರಿ. ಈಗ ಆಗಿನ ಟೈಮ್ದಾಗ ಏನು ಯೂಟ್ಯೂಬ್ ಇದ್ರಿಕಲ್ರಿ, ಆ ಯೂಟ್ಯೂಬ್ ನಾವು ಮಾಡ್ಬೇಕನ್ನೋ ಇಷ್ಟ ಕರೆ ಇದ್ರಾಗ ಏನು ಯೂಟ್ಯೂಬ್ದಾಗ ಏನು ಮಾನ್ ಅಂತೇಳಿ ನಾವು ಬಿಟ್ಟಿವ್ರಿ. ಅದ ಈಗ ದೊಡ್ಡ ಪಬ್ಲಿಕ್ ಆಗಿಬಿಟ್ಟೈತ್ರಿ. ಹಿಂಗಾಗಿ ನಾವು ಯೂಟ್ಯೂಬ್ ಮಾಡಿ ನಮಗೂ ಪೇಮೆಂಟ್ ಲಕ್ಷ 50,000 ಇರ್ತೈತಿ ಕೇಳ್ರಿ. ಆಗ ನಾವು ಮಾಡಲಿಲ್ಲ ರೀ. ಮಾಡಲ್ಲ ಈಗೇನು ಅವರೆಲ್ಲ ಆಗೆಲ್ಲ ಯೂಟ್ಯೂಬ್ದಾಗ ಹಾಕಿದ್ದು ನಮ್ಮ ಹಾಡುಗಳೆಲ್ಲ ಒಂದು ತೊಡೆ ಮಂದಿ ಹಂಗೆ ಸಂದರ್ಶನ ಆಗಿ ಸ್ವಲ್ಪ ಜಗಳ ಆಗಿರಿ, ಒಂದು ತೊಡೆ ಮಂದಿ ಡಿಲೀಟು ಮಾಡಿರಿ, ಒಂದು ತೊಡೆ ಅದಾವ ರೀ. ಹಿಂಗಾಗಿ ಒಂದು ಸ್ವಲ್ಪ ನಡ್ದೈತ್ರಿ. ಈಗ ನಮ್ಮ ಒಂದು ಹೇಳ್ಬೇಕಂದ್ರೆ ಈಗ ಒಂದು 2000 ಮೇಲ್ಪಟ್ಟ ಆಗಿರ್ಬೇಕು ರೀ. ಹಾಂ ರೀ. ಹಾಂ, ಮಲ್ಲೇಶ್ ಪಂಡ್ರವಳ್ಳಿ ಒಂದು 400-500 ಹಾಡ್ಯಾರ ರೀ. ಮತ್ತು MD Anand ಹಾಡ್ಯಾರ ರೀ, ಪ್ರೇಮ ಬೆಳಗುಲಿ ಹಾಡ್ಯಾರ ರೀ, ಮುತ್ತು ಹೊಳ್ಯಾರ ಹಾಡ್ಯಾನ ರೀ, ಗೈಬಿಗೋನಿನ ಹಾಡ್ಯಾನ ರೀ, ಸುದೀಪ್ ಹೇಳೋರು ಹಾಡ್ಯಾರ ರೀ, mallu nipnal ಹಾಡ್ಯಾರ ರೀ. ಹಾಡ್ಬೇಕನ್ನವ್ರು ಯಾರು ಉಳಿದಿಲ್ಲ ರೀ ಜನಪದರಾಗ. ಭಕ್ತಿಗೀತೆ ಅಂತರು ಭಕ್ತಿಗೀತೆ ಅವು ಒಂದು 200-300 ಆಗ್ಯಾವ ರೀ. ಫಸ್ಟಿಗೆ ಅಮೋಘ ಭಕ್ತಿಗೀತೆ ಹಾಡ ಬರಿಬೇಕಂದ್ರೆ ಇವು ಸಾಂಗ್ಲಿ ಜಿಲ್ಲಾ ಜತ್ತಲ್ಲ ಗಿರಗಾಂದವ್ರು ರೀ. ಅವ್ರು ಹಿಂಗೆ ಜಾನಪದ ಹಾಡ ನೋಡ್ರಿ, ಅಣ್ಣ ನೀವು ನಮ್ಮೊಂದು ನಾಲ್ಕು ದೇವ್ರ ಭಕ್ತಿಗೀತೆ ಮಾಡಿರಿ ಅಂತ ಹೇಳ್ರಿ ಅವ್ರು ಮಾಡೋಣ್ರಿ ತಾನೆ. ನಮಗೂ ಅಮೋಘ ಸ್ಟೋರಿನ ಗೊತ್ತಿಲ್ಲ ರೀ. ಯಾರು ಏನೇನು ಬರ್ದಾರಲ್ಲ ರೀ, ಅದ್ರಾಗ ಒಂದು ಸ್ವಲ್ಪ ಮೇನ್ ಮೇನ್ ಪಾಯಿಂಟ್ ತೊಗೊಂಡು ಬರ್ದಿರ್ತೀನಿ ರೀ. ಏನು ತಪ್ಪು ತಿಳ್ಕೊಬೇಡ್ರಿ. ಈ ಸುಳ್ಳು ಪಾಳು ವಿಷಯ ಏನು ಹಾಕಂಗಿಲ್ಲ ರೀ ನಾವು ರೀ. ಬರ್ದಿದ್ರೆ ಹಾಕ್ತೀನಿ ರೀ, ಕಾಪಿ ಮಾಡಿ ಹಾಕ್ತೀನಿ ರೀ. ಕಾಪಿ ತಿಳ್ಕೊರಿ ತಿಳ್ಕೊರಿ, ಏನು ತಿಳ್ಕೊತೀರಿ ತಿಳ್ಕೊರಿ. ಸುಳ್ಳು ಪಾಳು ಏನು ಹಾಕೋದಿಲ್ಲ ರೀ. ಏನಾದ್ಲೆ ಮತ್ತು ನಮಗೆ ಅಮೋಘದ ವಿಷಯ ಗೊತ್ತಾಗ್ಬೇಕಾದ್ರೆ ಇಂಥ ಗುರುಗಳ ಹಾಲು ಮತ್ತು ಹಾಡಿದವ್ರದೆಲ್ಲ ಈ ವಿಷಯ ಹೆಂಗ್ರಿ, ಈ ವಿಷಯ ಹೆಂಗ್ರಿ ಅಂತ ಕೇಳ್ಕೋದ್ರಿ. ಅವ್ರು ಏನು ಮೇನ್ ಪಾಯಿಂಟ್ ಹೇಳ್ತಾರಲ್ಲ, ಅದು ಮೇನ್ ಪಾಯಿಂಟ್ ಹಾಕೋತ ಹೋದ್ರಿ. ಮೊದಲು ರೀ ಇದರ ಗಿರ್ಗಾಂದವ್ರು ಮಾಡಿಸಿರಿ, ಪರ್ಸುಕೊಲ್ಲೂರು ಹಾಡಿರಿ ಫಸ್ಟಿಗೆ ರೀ. ಭಂಡಾರದೊಡೆಯ ಭಕ್ತರ ಪ್ರಿಯ ಅಮೋಘ ಸಿದ್ದೇಶ ಮಾಡಪ್ಪ ಜಯ ಘೋಷ, ಇದೊಂದು ಹಾಡು ಭಾಳ ಹವಾ ಆತ್ರಿ ಅಮೋಘ ಮಠ ಮನ್ಯಾಗ ರೀ. ಫೋನ್ ಹಚ್ತಿರ್ತಾರೆ ರೀ, ಮಾತು ಯಾವಾರ ಮಾಡಿಕೊಡು ಅಂತ ಹೇಳ್ತಾರೆ ರೀ, ಮಾಡ್ತೀವಿ ರೀ. ಹಿಂಗೆ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ರು ಸುದ್ದಿ ಆಡ್ದಾತ್ರಿ. ಎಲ್ಲರೂ ಈಗ ಅಮೋಘ ಮಠ ಮನೆಯವ್ರು ರೀ ಒಟ್ಟು ಹಾಡ ಬರೀತಾರೆ, ಏನೋ ಸ್ವಲ್ಪ ಕೇಳ್ತಾರೆ ರೀ. ಬೇವ್ರಿಗೆ ಅವ್ರು ಬರೀಸಿರ್ರಿ, ಸಂಜೆವಾಡದವ್ರು ಬರೀಸಿರ್ರಿ, ಹಿಂಗೆ ಬರ್ಸ್ಕೊತ ಹೊಂಟಾರ್ರಿ. ಹಾಂ, ಪರ್ಲ ಸತ್ಯ ಹಾಡ್ಯಾರಲ್ಲ ರೀ ಅವ್ರು ಹಾಡ್ಯಾರ. ಹಾಂ, ಈಗ ಅವ್ರು ಬರಿತೀವಿ ರೀ. ಹಾಡಂಗಿಲ್ಲ ರೀ, ನಾವು ಹಾಡಂಗಿಲ್ಲ ರೀ. ಚಲೋ ತಂಗೆ ಬರಿತೀವಿ ರೀ. ಇನ್ನು ನಾವ ನಿಮ್ಗೆ ಹಾಡ್ತಿರ್ತದ ಅಂತಿರ್ತಾರೆ ರೀ. ಚಲೋ ತಂಗೆ ಬರ್ತೀವಿ ನಾವು ಹಾಡಿ ಸುಮಾರು ಮತ್ತೆ ವ್ಯಾಲ್ಯೂ ಕಳ್ಕೊದಾಕತ್ ಬಾ ಹೇಳ್ರಿ. ಅದು ನಮ್ಮ ರೊಕ್ಕ ಉಳಿಲಿ ಬೇಕಾರೆ ಬಿಡ್ಲಿ, ಚಲೋ ಹಾಡೋನ್ ಕಾಯಿ ಕೊಟ್ಟು ನಮ್ಮ ಹೆಸರು ಉಳ್ಸ್ಕೋತೀರಿ. ಇದೊಂದು ಈಗ ಬರ್ತಾವ್ರಿ ಅವ್ರು ಯಾರು ಮಾಡ್ಸವ್ರ, ನೀವು ಯಾರ ಕಲೆ ಹಾಡ್ಸತ್ತಿರಪ್ಪ ಅಂತ ಅವ್ರು ಮೊದಲು ಅವ್ರ ಮನುಷ್ಯನ ಕೇಳ್ಕೊತೀರಿ. ಏನು ನಾವೇನು ಎಲ್ಲರೂ ಒಂದು ತೊಡಿ ತೊಡಿ ಮಂದಿ ಹಂಗೆ ಜಗಳ ಆಗಿ ಪರ್ಸು ಕೊರ್ರು ಹೊಂಟಿ ಮತ್ತು mallu nipnal ಹೊಂಟಿ ಮತ್ತು ನಾವೇನು ಯಾವ ಟೀಮ್ನಾಗ ಏನು ಯಾರು ಬೆಂಬಲ ಏನಿಲ್ಲ ರೀ. ಅವರು ಒಟ್ಟ ನಮ್ಗೆ ಇವರು ಒಟ್ಟ ಯಾರು ಅಭಿಮಾನಿಗಳು ಯಾರ ಕಲೆ ಮಾಡ್ಸಿರ್ತಾರೆ ಹೇಳ್ತಿರ್ತಾರಲ್ಲ ರೀ, ಅವ್ರ ಕಲೆ ಮಾಡಿಸ್ಕೊಟ್ಟು ಬಿಡ್ತಾರೆ. ಯಾಕಂದ್ರೆ ಅವ್ರು ದುಡ್ಡು ಕೊಟ್ಟು ಮಾಡಿಸ್ತಿರ್ತಾರೆ ರೀ. ಏನು ನಾವು ಬರೀ ನಾವು mallu nipnal ಫ್ಯಾನ್ಸ್ ಅಂತ ನಮ್ಗೆ ಇವ್ರ ಕಡೆ ಅಟ್ಟ ಮಾಡಕ್ಕೆ ಬರೋದಿಲ್ಲ ರೀ. ನಿಮ್ಮ ಅಪೇಕ್ಷೆಪ್ಪ, ನೀವು ಯಾರ ಕಲೆ ಹೇಳ್ತೀರಿ ಹೇಳ್ರಿ, ಅವ್ರ ಕಲೆ ಹಾಡ್ಸ್ಕೊಡ್ತೈತೆ ಹೇಳ್ತೀರಿ. ಹಾಂ, ಡೊಳ್ಳಿನ ಹಾಡ್ರೆ ಹಂಗೆ ಬರೋದ್ರಿ ಹಂಗೆ. ಹಿಂಗೆ ಒಂದು ಸ್ವಲ್ಪ ಗುರುಗಳು ನೋಡ್ರಿ, ಅವ್ರ ಇವ್ರು ನೋಡಿ ಕೇಳಿ ಕಲಿ ಮಾಡಿ ಕಲಿ ನೋಡಿ ಕಲಿ ಅಂತಿರ್ತಾರಲ್ಲ ರೀ, ಹಂಗೆ ಹಿಂಗೆ ನಾವು ಸ್ವಲ್ಪ ಕಲಿತೀವಿ ರೀ. ಹಿಂಗೆ ಸ್ವಲ್ಪ ಡೊಳ್ಳಿನ ಪದಾಗ ಆಗ್ಯಾವ ರೀ, ಒಂದು 20 ಪದಾನ ಆಗ್ಯಾವ ರೀ, ಒಂದು 20 ಚಾಲನ ಆಗ್ಯಾವ ರೀ. ಹಿಂಗೆ ಸಣ್ಣ ಹಿಂಗೆ ನಡ್ದವ್ರಿ. ಅವ್ರ ಇಲ್ಲೇ ನಮ್ಮ ಮ್ಯಾಳ್ನವ್ರು ಹಾಡ್ತಾರೆ ರೀ, ಇಲ್ಲೇ ಮಾನಂದ ಹಳ್ಳೂರು ಹಾಡ್ತಾರೆ, ಅವ್ರು ಹಾಡ್ತಾರೆ ರೀ. ಅದ ಸಂಗನಾಗ ಇರ್ತೀವಿ ನಾವು ರೀ. ಈ ಡೊಳ್ಳಿನ ಪದ ಏನು ಹಾಡಿಲ್ಲ ರೀ, ಒಟ್ಟು ಬರಿತೀವಿ ಅಷ್ಟೇ ರೀ. ಹಾಂ ರೀ. ಈಗ ಮಾಡೋ ಮ್ಯಾಲೆ ಸದ್ಯ ಟ್ರೆಂಡಿಂಗ್ ಹಾಡಿದಂದ್ರೆ ಈ ಪಿಲ್ಲಿ ಡಿಂಗರ್ ಬಿಲ್ಲಿ ನೀ ಹಾರ್ಯಾಡ್ತಿ ಅಷ್ಟೇ ಒಯ್ ಮೇಲೆ ಇತ್ತೇಳ್ರಿ. ಅದೊಂದು 4-5 ಕೋಟಿ ಹೊಡಿತ್ರಿ ಅದು ರೀ. ಅದು ಎಲ್ಲ ಪಬ್ಲಿಸಿಟಿ ಫುಲ್ ವೈರಲ್ ಐತ್ರಿ. ಫಸ್ಟಿಗೆ ಹಾಡು ನೆನಪೈತ್ರಿ.
ಆ ಗೈಬಿಗೊನೆ ಹಾಡಿದ್ರಿ ಹಾಡ್ರಿ, ಮಾಡಿದೆಲ್ಲ ಪ್ರೀತಿಗೆ ಮೋಸ, ಹೆಂಗಾರ ಬಂತ ಗೆಳತಿ ಮನಸ್ಸ, ನೀ ಕೊಟ್ಟೆಲ್ಲ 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 ಗೆಳತಿ ನಂಗ ತ್ರಾಸ, ಹೆಂಗಾರ ಬಂತಲೆ ಗೆಳತಿ ನನಗ ಮಾಡಕ ಮೋಸ. ಇದು ಗೈಬಿಗುನ ಹೇಳ್ರಿ. ಪರ್ಸು ಕೊಲ್ಲೂರು ಫಸ್ಟಿಗೆ ಹಾಡಿದಂದ್ರೆ ರೀ, ಮರಿ ಬ್ಯಾಡ ಹುಡುಗಿ ಮಂಗಸೂಳಿ ಜಾತ್ರೆಗೆ ಬಾತಿ, ಬೆಳ್ಳಿ ಚುಕ್ಕಿ ಬಬಲ ಜಾತ್ರೆ ಆಗ ದಾಟಿ ಇತ್ತಿರಲ್ಲ ರೀ, ಆ ಟೈಪ್ದಾಗ ರೀ ಅವ್ರು ಹಾಡಿ ಅದೊಂದು ಹೈಲೈಟ್ ಆತ್ರಿ. ಮತ್ತು ನಾ ಇಲ್ಲಿ ನಮ್ಮ ಹಳ್ಳೂರದ ಭಕ್ತಿಗೀತೆ ಬರ್ದಂದ್ರೆ ಮಹಾಲಕ್ಷ್ಮಿ ದೇವಿ ಒಂದು ಬರ್ದೇನೆ ರೀ. ಅದು ಹಳ್ಳೂರ ಗ್ರಾಮ ದೇವತೆ ಮಹಾಲಕ್ಷ್ಮಿ ದೇವಿಗೆ ನಮೋಸ್ತುತೆ, ಇದು ಹಾಡು ಭಾಳ ಭಕ್ತಿಗೀತೆ ವ್ಯಾಲ್ಯೂ ಕೊಡ್ತ್ರಿ. ಮತ್ತು ಶ್ರೀರಾಮ್ ಸೇನೆ ಮೇಲೆ ಒಂದು ಬರ್ದೇನೆ ರೀ. ಅದು ಹಳ್ಳೂರ ಹುಡುಗರು ಆಂಜನೇಯ ರೂಪ, ಶ್ರೀರಾಮ ಸೇನೆದು ಐತಿ ಗ್ರೂಪ, ಅದೊಂದು ಹಾಡು ಹೈಲೈಟ್ ಆತ್ರಿ. ಅದ್ರಾಗ ಈಗ ರಾಮಣ್ಣ ಭಕ್ತಿ ಹನುಮಂತ ಹಿಂಗೆ ಶನಿವಾರಕ್ಕೊಮ್ಮೆ ಸ್ಟೇಟಸ್ ಇಡ್ತಾರಲ್ಲ ರೀ, ರಾಮನ ಭಕ್ತ ಶೂರ ಹನುಮಾನ, ಎದೆ ಸೀಳಿ ತೋರಿಸ್ಯಾನ ರಾಮನ ಚಿತ್ರನ, ಯುದ್ಧದಾಗ ಹೋಗಿತ್ತು ಲಕ್ಷ್ಮಣ ಪ್ರಾಣ, ಸಂಜೀವಿನಿ ಬೆಟ್ಟ ಅಂಗೈಯಾಗ ತಂದಾನ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ನುಡಿತಿತ್ತು ನಾಲಿಗಿ. ಇದೊಂದು ಹಾಡು ಭಾಳ ಹವಾತ್ರಿ. ಇದು ಪರ್ಸು ಕೊಲ್ಲೂರು ಹಾಡಿದ್ರಿ ಇದು ಶ್ರೀರಾಮ್ ಸೇನೆದಾಗ ರೀ. ಇದು ಹಾಡು ಸ್ವಲ್ಪ ಕೈ ಹಿಡಿತ್ರಿ. ನಾವ ನಾಲ್ಕು ಬೆಳಿ ಟೈಮ್ದಾಗ ಒಟ್ಟು ನಾವು ಇನ್ನೂ ಮುಂದೆ ಹೋಗ್ಬೇಕು ಅನ್ನೋ ಆಸೆನೇ ಐತ್ರಿ. ಹಂಗೆ ಹಂಗೆ ನಾವು ಹಂಗೆ ಚಂದ ಬರಿತಿದ್ವಿ ರೀ. ನಮ್ಮ ಹಳ್ಳೂರು ಜಾತ್ರೆ ಒಂದು ಬರ್ದೇನಿ ರೀ, ಹಳ್ಳೂರ ಕಾರ್ತ್ಯಾಗ ಹಳ್ಳ ಹೊಡಿತೇನೆ ಅಂತೇಳಿ ರೀ. ಅದು ಭಾಳ ಹೈಲೈಟ್ ಆತ್ರಿ ಹಾಡು ರೀ ಅದು. ಮತ್ತು mallu nipnal ಹಾಡಿದ್ದ ಕಪ್ಪಲಗುದ್ದಿ ಹುಡುಗನ ಮರಿಬೇಡ ಕಡಿತಾನ ಅಂತ ಹಾಡಿತ್ತು, ಅದೊಂದು ಭಾಳ ಹವಾ ಆತ್ರಿ. ಮತ್ತು ರೀ MD Anand ಅಂತರು ಅವರು ಭಾಳ ಹಾಡ್ಯಾರ ರೀ. ಅವು ಹಾಡು ಭಾಳ ದಿನ ಆಗತ್ತಲ್ಲ, ನಮಗೂ ನೆನಪಿಲ್ಲ ರೀ, ಹಂಗೆ ಬರ್ದು ಬರ್ದು ಅಲ್ಲಿ ಇಟ್ಟಿರ್ತೀರಿ. ಈಗ ಮಾಡಿದೆಲ್ಲ ಪ್ರೀತಿಗೆ ಮೋಸ ಅಥವಾ ಗೈಬಿಗುನ ಹಾಡಿದ್ರಿ, ಅದನ್ನು ಎಲ್ಲ ಡೋಳಿನ ಪದ ಅವರು ಎಲ್ಲ ದಾಟಿ ಕುಣಿಸಾಡ್ರಿ. ಈ ಹಳ್ಳೂರು ಕಾರ್ತಾಗಿದ್ನು ಹಳ್ಳ ಹೊಡಿತೀನಿ, ಇದು ದಾಟಿ ಕುಣಿಸಾಡ್ರಿ. ಹಿಂಗಾಗಿ ಒಂದು ಸ್ವಲ್ಪ ಹಂಗೆ ಹಾಡ್ಕೋತ ಹಾಡ್ಕೋತ ಎಲ್ಲರೂ ಹಾಂ, ಈ ಜನಪದ ಹಾಡೋರು ಅಂದ್ರೆ ಈಗ ಟ್ರೆಂಡಿಂಗ್ ಹಳಿ ಕಲಾವಿದ್ರು ಅಂದ್ರೆ ಮಲ್ಲೇಶ್ ಪಂಡ್ರೋಳಿ ಒಬ್ರು ರೀ, MD Anand ಒಬ್ರು ರೀ, ಪ್ರೇಮ ಬೆಳಗಲಿ ಒಬ್ರು ರೀ.
ಜಾನಪದ.
ಮತ್ತು ಈಗ ಟ್ರೆಂಡಿಂಗ್ ಕಲಾವಿದ್ರು ಪರಸು ಕೊಲ್ಲೂರು ಒಬ್ರು, mallu nipnal ಒಬ್ರು. ಇವ್ರ ಐದು ಮಂದಿ ಕ್ಯಾಚ್ ಆಗ್ಯಾರ ಮತ್ತು ಇವ್ರ ಐದು ಮಂದಿಯಿಂದ ಎಷ್ಟು ಅಭಿಮಾನಿಗಳು ಇರ್ತಾರಲ್ಲ, ಅವರೆಲ್ಲ ನಮಗೆ ಕ್ಯಾಚ್ ಆಗಿಬಿಟ್ರಿ. ಹಿಂಗಾಗಿ ರೀ ಅವರು ಯಾರಾಗಲಿ ಚಲೋ ಯಾರು ಬರೀತಾರಲ್ಲ ಅವ್ರಿಗೆ ಗುರ್ತಡಿ ಅವ್ರು. ಅವರು ಓಲ್ಡ್ ಕಲಾವಿದ್ರು ಅಂದ್ರೆ ರೀ ಯಾರು ಚಲೋ ಬರೀತಾರೋ ಯಾರಿಲ್ಲ ಅವ್ರ ಸರ್ವಿಸ್ನಾಗ ಎಲ್ಲಾರು ನೋಡಿ ಬಿಟ್ಟಿರ್ತಾರೆ ಅವ್ರು. ಈಗೇನು ಈಗ ಸಜನ್ ಇಲ್ರಿ, ಯಾವ ಹಾಡುಗಳು ಹಾಡ್ರಿಲ್ರಿ. ಕಬ್ಬಿನ ಸಜನ್ದಾಗ ಅಂತ ಮಾಡ್ತಾರೆ.
ಎಷ್ಟು?
500-600 ಮಾಡಿ 400-500 ತನಕ ಮಾಡ್ತೀವಿ. ಯಾರ ಹೇಳ್ರಿ ಅಟ್ಟ ಮಾಡ್ತೀವಿ, ನಾವೇನು ಸ್ವಂತ ಏನು ರೊಕ್ಕ ಹಾಕಿ ಮಾಡತ್ತಿಲ್ಲ ರೀ. ಹಾಂ, ಸುಮ್ಮನೆ ಮಾಡ್ಬೇಕು ಅನಿಸ್ತಂದ್ರೆ ಮಾಡ್ತೀವಿ ರೀ. ಹಾಂ.
ಈಗೇನಿಲ್ಲ ರೀ?
ಈಗೇನಿಲ್ಲ ರೀ. ಈಗ ಒಂದು ಹಾಡ ಮಾಡ್ಬೇಕಾರೆ 3000 ತೊಗೋತೀರಿ. ಸಿಂಗಲ್ ಒಬ್ರು ಹಾಡ್ಬೇಕಾರೆ 3000 ತೊಗೋತೀರಿ. ಡುಯೆಟ್ ಹಾಡ್ಬೇಕಾರೆ 4,500 ರೂಪಾಯಿ ತೊಗೋತೀರಿ. ಹಿಂಗೆ ಮಾಡ್ತೀವಿ ರೀ. ಯಾರು ಹೇಳ್ತಾರಲ್ಲ ಅವ್ರ ಕಡೆ ಮಾಡಿಸ್ಕೊಡ್ತೀರಿ. ಹಾಂ, ಐನಾಪುರ ಕೇರ್ಸಿದನ್ ಭಕ್ತಿಗೀತೆ ಆಗ್ಯಾವ್ರಿ, ಹೊನ್ನಮೊಳೆ ಹೋಗ್ಸಿದನ್ ಆಗ್ಯಾವ್ರಿ. ಹಾಂ, ಉಮದಿ ಉಮದಿ ಮಲ್ಕಾರ್ಸಿದನ್ ಆಗ್ಯಾವ್ರಿ, ಬೆಳ್ಳುಂಡಿಗೆ ಮಲ್ಕಾರ್ಸಿದನ್ ಆಗ್ಯಾವ್ರಿ, ಸಂಜೆವಾಡದು ಆಗ್ಯಾವ್ರಿ.
ಹಾಂ, ಗಿರ್ಗಾಂವ್ದಾಗ್ಯಾವ ರೀ. ಅದು ಅಮೋಘಸಿದ್ಧ ಹಾಡಂದ್ರೆ ರೀ, ಹೋಗೂನು ಬಾರು ತಡ ಯಾಕ ಮುತ್ಯಾನ ಜಾತ್ರೆ ಮಾಡಾಕ, ಮುತ್ಯಾನ ಜಾತ್ರೆ ಮಾಡಾಕ ಅಂತೇಳಿ ಅದು ಹಾಡು ಚಲೋ ಆತ್ರಿ. ಹಾಂ, ಶ್ರೀ ಗುರು ಅಮೋಘ ಸಿದ್ದೇಶ್ವರ ಭಕ್ತರ ನಿಜ ದೈವ ಐತ್ರಲ್ಲ, ಅದು mallu nipnal ಬರ್ತೈತಿ ರೀ. ಅದು ಫಸ್ಟಿಗೆ ಅವು ಅವ್ರ ನಾವು ಕೂಡಿ ಬರ್ತಿದ್ವಿ ಆಗ. ಹಿಂಗೆ ಮತ್ತೆ ಅಮೋಘಸಿದ್ಧ ಹಾಡಿನ ಹೋದ್ಮೇಲೆ ಅಮೋಘಸಿದ್ಧ ಭಕ್ತಿ ಬರಾಕತ್ತು ರೀ. ಹಂಗೆ ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರು ದೊಡ್ಡವ್ರು ಹಾಕೋತ ಹಿಂಗೆ ಬಂದ್ವಿ ರೀ. ಹಾಂ.
ಜಾನಪದ ಮತ್ತು ಇದು ಭಕ್ತಿಗೀತೆ ಬರ್ಕೋತ ಡೊಳ್ಳಿನ ಪದ ನೀವು ಯಾವಾಗ ಸೇರ್ರಿ?
ನಾವೀಗ ಸೇರಿ ಒಂದು 5-6 ವರ್ಷ ಆತ್ರಿ. ಇಲ್ಲಿ ನಮ್ಮ ಸುತ್ತಮುತ್ತ ಮೇಳಾಗ ಮಾನಂದನ ಮೇಳಾಗ ಸೇರಿದ್ವಿ ರೀ.
ಮೋಕ್ಷದ ಮೇಳ.
ಹಾಂ, ಮೋಕ್ಷದ ಮೇಳ ರೀ. ಆ ಮೋಕ್ಷದ ಮೇಳ ಹಾಡಕತ್ತೀರಿ ನಾವು ಒಂದು 5-6 ವರ್ಷ ಆತ್ರಿ. ಮ್ಯಾಳೆ ನಾವು ಹೆಮ್ಮೆ ಆಡ್ತೀವಿ ರೀ. ಒಟ್ಟು ಏನೆಲ್ಲ ಮ್ಯಾನೇಜ್ಮೆಂಟ್ ಮಾಡೋದು ರೀ. ಮತ್ತು ರೀ ಈ ಡೋಳಿನ ಹಾಡ್ಕಿ ಸೇರಿದಂತಲೇ ಎಲ್ಲ ಹಾಡ್ಕೆ, ಈ ಡೋಳಿನ ಹಾಡ್ಕಿ ಹಾಲು ಮತ್ತು ಜಗತ್ತು ಹೆಂಗೈತಿ ಅನ್ನೋದು ಒಂದು ಸ್ವಲ್ಪ ಗೊತ್ತಾತ್ರಿ. ಒಬ್ಬರಿಂದ ಒಬ್ಬರು ಮಾಸ್ತರ್ಗಳು ಪರಿಚಯ ಅದ ರೀ. ಎಲ್ಲಿ ಹೋದ್ರೆ ಒಂದು ಸ್ವಲ್ಪ ಕಿಮ್ಮತ್ತು ಸಿಗೋಂಗೆ. ಈಗ ನಮ್ಮ ಮ್ಯಾಳಿಗೆ ರೀ ಆ ಪೈಲ್ ಹಾಡತ್ನಾಗ ಬೇರೆದವ್ರು ಬೇರೆದವ್ರು ಗುರುಗಳು ಆಗ್ಯಾರ ರೀ. ಅದನ್ನೇ ನಾವು ಹೇಳಂಗಿಲ್ಲ ರೀ. ಈಗ ನಾವು ಜನ್ರೇಷನ್ದಾಗ ಸದ್ಯದಾಗ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕು ಕೆಂಪಟ್ಟಿ ಕೇದಾರ ಮಾಸ್ತರ್ ಶಿಶು ಮಕ್ಕಳು ಅವ್ರಿಗೆ ಅವರು ಪದಗಳು ಹಾಡ್ಕೊತ ಹೊಂಟಿದ್ವಿ ರೀ. ಅವರು ಹಂಗೆ ನಮ್ಗೆ ಯಾವಾಗ ಸಪೋರ್ಟ್ ಇರ್ತಾರೆ ರೀ. ನಮ್ಮನ್ನು ಡೋಳಿನ ಹಾಡಿಕೆಯಾಗಿ ಬೆಳೆಸಿದವ್ರು ಅವ್ರ ರೀ. ಅವ್ರನ್ನೂ ನಾವು ನೆನೆಸ್ಬೇಕು ರೀ. ಇಲ್ಲಿ ಒಂದು ಸ್ವಲ್ಪ ತೊಡೆ ನಮ್ಮ ಮ್ಯಾಳೆವ್ರು ಹಂಗೆ ಹಾಡ್ಕೋತ ಹಾಡ್ಕೋತ ಬಂದು ಇವರೆಲ್ಲ ಬ್ಯಾಡತ್ ಸಾಕು ಬಾತ್ ಬಿಟ್ಟು ಕೂತಿರ್ರಿ. ಹಿಂದಾಡಿ ನನಗೂ ಸ್ವಲ್ಪ ಸೇರ್ಬೇಕು ಅನ್ನೋ ಆದೈತಿ ರೀ. ಹಿಂದಾಡಿ ನಾ ಏನನ್ರಿ, ನಾನು ಮೇಳಾಗ ಬರ್ತೀನಿಲ್ಲ ನಂಗಿಲ್ಲ. ಹಿಂಗೆ ಮತ್ತು ಅವರು ಮೇಳಾಗ ಬಂದ ಮ್ಯಾಳ ಐತಿ ನಾವು ಇಟ್ಕೊಂಡು ಕುಂಡ್ರದು ಬೇಡ, ಸ್ವಲ್ಪ ತಿರ್ಗುನಪ್ಪ ನಾವು ಅಂತೇಳಿ ನಾನು ಅವ್ರಿಗೆ ಏನ್ರಿ. ಹಿಂಗಾಗಿ ಏನು ಮಾಡ್ತೀರಿ ಮಾಡಿರ್ತಂದ್ರು ಅನ್ನತ್ಲಿ. ಆಗ ಸುಮಿತ್ರಾ ಕೇದಾರ್ ಸರ್ ಒಂದಿದ್ರಿ. ಆಗ ಅವ್ರಿಗೂ ಫುಲ್ ಭಂಡಾರ ಇತ್ತು. ಹಂಗೆ ಅವ್ರದ್ದು ಸ್ವಲ್ಪ ಫುಲ್ ಜಗತ್ತಿಗೆ ಪರಿಚಯ ಇದ್ರಿ. ಹಿಂಗಾಗಿ ಅವ್ರನ್ನ ಹಿಡ್ಕೊಂಡ್ರೆ ನಾವು ತಿರುಗ್ತೀವಿ ಅನ್ನೋದು ನಮಗೊಂದು ಭಾವನೆ ಐತ್ರಿ. ಅದ ಮೇಳ ಮಾಡಿ ಗಪ್ ಕುಂಡ್ರದೇನೈತಿ, ಸ್ವಲ್ಪ ಸುತ್ತಮುತ್ತ ಭಂಡಾರ ಹಾಡ್ತೀವಿ ಅನ್ನೋದು ತಲೆಯಾಗಿತ್ತು ರೀ. ಹಿಂಗಾಗಿ ಒಂದು ಸ್ವಲ್ಪ ಮ್ಯಾಳ್ನವ್ರು ಒಂದು ನಾಲ್ಕೈದು ಮಂದಿ ತಾಳೆ ಮಾಡಿದ್ವಿ ರೀ. ತಾಳೆ ಮಾಡಿ ಹಿಂಗೆ ಸರ್ ಹಿಂಗೆ ನಾವು ನಿಮ್ಮ ಪದನ ಹಾಡ್ಬೇಕು ಅನ್ನೋದೈತಿ ರೀ, ಮತ್ತು ನೀವು ನಮ್ಮ ಕಾರ್ಯಕ್ರಮ ಕೊಡಿಸ್ಬೇಕ್ರಿ ಅನ್ನತ್ಲಿ. ನೀವೆಲ್ಲ ಮ್ಯಾಳ್ನವ್ರೆಲ್ಲ ಹೊಂದಾಣಿಕೆ ಆಗಿ ಬರ್ರಿಪ್ಪ, ನಾವೇನು ಪದ ಯಾವ ಬೇಕು ಅವ್ನು ಒಯ್ಯಿರಿ, ಮತ್ತು ನಮ್ಗೆ ಎಷ್ಟು ಸಾಧ್ಯ ಆಕೈತ್ಲಿ ಅಟ್ ನಿಮ್ಮ ಬೆನ್ನು ಹಿಂದಿರ್ತೀವಿ, ನಿಮ್ಮ ಕಾರ್ಯಕ್ರಮ ಕೊಡಿಸ್ತು ಕೊಡಿಸ್ತು. ಹಿಂದಾಡಿ ನಾವು ಕಾರ್ಯಕ್ರಮ ಕೊಡಿಸಿರ್ತೀವಿ, ನೀವು ಗಪ್ ಕುಂದ್ರಂಗಿಲ್ಲ. ನಿಮ್ಮದು ಒಂದು ಸ್ವಲ್ಪ ನೀವು ವಿಚಾರದಾಗಿರ್ಬೇಕು. ಯಾರು ಯಾವ ಟೈಮ್ದಾಗ ಬಿಡ್ತಾರೆ ಹೇಳಕ್ಕೆ ಬರೋದಿಲ್ಲ. ನಾವು ಒಂದು ಸ್ವಲ್ಪ ಹಿಂದೆ ಗುರುವಿನ ಸಂದಾಗ ಅದೀವಿ ಅಂದ್ಮೇಲತ್ತ ಹಿಂದೆ ನಾವು ಇರ್ತೀವಿ. ನಾಳೆ ಎಲ್ಲರೂ ಬಿಟ್ಟು ಕಾಲಕ್ಕೂ ನಿಮ್ಮದು ನಡಿವಂಗೆ ನೀವು ನಿಮ್ಮ ಕಾಲ ಮೇಲೆ ನಿಲ್ರಿ, ನಾಲ್ಕು ಮಂದಿ ಪರಿಚಯ ಆಗ್ರಿ, ಒಂದು ಸ್ವಲ್ಪ ವಿಷಯ ಏನನ್ನೋದು ಓದ್ರಿ, ಕೇಳ್ರಿ, ತಿಳ್ಕೊರ್ರಿ, ಒಬ್ಬರಿಂದ ಒಬ್ರು ಪರಿಚಯ ಆಗ್ರಿ ಅಂತ ಹೇಳ್ರಿ. ಹಿಂಗಾಗಿ ಈಗಾದ್ರೆ ಅವ್ರ ಸಾಹಿತ್ಯನ ಹಾಡ್ತೀವಿ ರೀ. ಎಲ್ಲ ಬಿಜಾಪುರ ಜಿಲ್ಲಾ, ಸೊಲ್ಲಾಪುರ ಜಿಲ್ಲಾ. ನಮ್ಮ ಹಳ್ಳೂರ್ ಮ್ಯಾಲೆ ಬೆಳಿಬೇಕಾದ್ರೆ ನಾವು ಹೋದಾಗಂತ ಹೇಳ್ಬೇಕು ರೀ. ಅವ್ರ ಹಿಂದೆ ಅವ್ರು ಹಂಗೆ ದೊಡ್ಡವ್ರು ಇದ್ರ ರೀ ಅವ್ರು. ನಾವು ಹೋದ್ಮೇಲೆ ಒಂದು ಸ್ವಲ್ಪ ಇಂಡಿಯಾಗ ಜಟ್ಟಿಂಗರಾಯನ ಗುಡಿಗೆ ರೀ, ಅಲ್ಲಿ ಪುಂಡ್ಲಿಕ್ಕಗ ಇವ್ರಿಗೆ ಇದ್ದು ರೀ. ಅದು ಒಂದು ಸ್ವಲ್ಪ ದೊಡ್ಡ ಸ್ಟೇಜ್ ಆತು ರೀ. ಆದಂಗತ್ಲೆ ಹಂಗೆ ಮತ್ತೆ ಹಂಗೆ ಭಂಡಾರ ಹೊಳಚಕೋತ ಹೋದ್ವು ರೀ.
ಒಟ್ಟು ಏನೋ ಕಾರ್ಯಕ್ರಮ ಹೋದ ಮೇಲೆ ಒಟ್ಟು ಪದ ಸೀರೆ ಮಾಡಿ ಬರೋದು, ಒಟ್ಟು ನಾಲ್ಕು ಮಂದಿ ಹೌದು ನಾಲ್ಕು ಮಾಡಿ ಬರೋದು ರೀ. ಆ ಸೋಲ್ಲಿ ಬೇಕಾದ್ರೆ ಒಪ್ಪಲಿ ಗೆಲ್ಲಿ, ಆ ಮಾತೇನಿಲ್ಲ. ಒಟ್ಟು ದೊಡ್ಡ ಸ್ಟೇಜ್ ಅಲ್ಲಿ ಹಾಡಿದ್ವಿ ರೀ. ಮುಗುಳ್ಯಾಳ ಸುಮಿತ್ರ ಜೋಡಿ ಹಾಡಿದ್ವಿ ರೀ. ಇಲ್ಲಿ ನಮ್ಗೆ ತಿರುಕೊಟ್ಟು ಫಸ್ಟಿಗೆ ಸ್ಟೇಜ್ ನಮ್ಮ ಹವಾ ಮಾಡಿದಂದ್ರೆ ಇಲ್ಲಿ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕು ಪಾಮದಿನ್ಯಾಗ ರೀ, ಬೀರ್ಸಿದ್ದ ಜಾತ್ರೆಯಾಗ ರೀ. ಅಲ್ಲಿ ಭಯಂಕರ ಮಂದಿ ಕುಡಿತ್ರಿ. ಮತ್ತು ಅಲ್ಲಿ ಏನು ಮಾಡಿ ಹಾಡಿ ಫುಲ್ ಯೂಟ್ಯೂಬ್ಗೆ ಹಾಕಿ ಏನು ವೈರಲ್ ಆಗಿಬಿಡ್ತ್ರಿ. ಹಿಂಗಾಗಿ ಒಟ್ಟು ಎಲ್ಲ ಕಡೆ ದೊಡ್ಡ ಮೇಳ ತಿರ್ಗಾಕೈತ್ರಿ. ಈ ಆ ಸ್ಟೇಜ್ ಮಾತ್ರ ಕೈ ಹಿಡಿತ್ರಿ. ಆ ಸ್ಟೇಜಿಂದ ಒಂದು 5-6 ವರ್ಷ ಹಾಡಿದ್ರಿ ನಾವು. ಒಂದು 4-5 ವರ್ಷ ಅಂತೂ ಹಂಗೆ ಸಡುವಲ್ದು ಹಾಡಕತ್ತಿ ಬಿಡ್ರಿ ಒಂದು ಸ್ವಲ್ಪ. ಈಗಂತೂ ನಾವು ಕಂಟಿನ್ಯೂ 5-6 ವರ್ಷ ಆತ್ರಿ ಕೆಂಪಟ್ಟಿ ಕೇದಾರ್ ಸರ್ ಸಾಹಿತ್ಯ ಹಾಡ್ತೀವಿ ರೀ. ಅವರು ಈಗ ಅವರು ಅಲ್ಲಿ ಹಾಡಕ್ಕೆ ಚಾಲೂ ಮಾಡ್ಯಾರ ರೀ. ಅವ್ರ ಮ್ಯಾಳಿಗೂ ನಾವು ಬೆನ್ನೆಲುಬಾಗಿ ಇರ್ತೀವಿ ರೀ, ಅವ್ರ ಮ್ಯಾಳಿಗೆ ನಮ್ಮ ಮ್ಯಾಳಿಗೂ ಅವ್ರ ಬೆನ್ನೆಲುಬಾಗಿ ಇರ್ತಾರೆ ರೀ. ಮತ್ತು ಅವ್ರ ಪುಣ್ಯದಿಂದ ಎಲ್ಲೆಲ್ಲಿ ಯಾರು ಪರಿಚಯ ಇದ್ದಾರೆ ಎಲ್ಲರನ್ನೂ ಪರಿಚಯ ಮಾಡಿರಿ. ಅವ್ರ ಕಾರ್ಯಕ್ರಮ ಕಳಿಸ್ತಿದ್ರಿ. ಹೆಂಗಂದ್ರೆ ರೀ, ನನ್ನ ನಂಬರ್ ಕೊಟ್ಟಾನ ಸದ್ಯಕ್ಕೆ ಹೇಳ್ತಿರ್ಕಿಲ್ಲ ರೀ ಅವ್ರು. ಈ ಕಾರ್ಯಕ್ರಮ ಬರೋದು ಹಿಡ್ಕೋ ಸದ್ಯಕ್ಕೆ ಹೇಳ್ತಿರ್ಕಿಲ್ಲ ಅವ್ರು. ಹಂಗೆ ವಿಶ್ವಾಸ ಮೇಲೆ ನಂಬರ್ ಕೊಡ್ತಿದ್ರಿ. ಹಿಂಗಾಗಿ ಅವ್ರ ಪುಣ್ಯದಿಂದ ನಾವು ಎಲ್ಲರಿಗೂ ದೊಡ್ಡ ದೊಡ್ಡ ಒಟ್ಟು ಎಲ್ಲರಿಗೂ ಏನು ಇಂಡಿ ಜಟ್ಯಪ್ಪ, ಶಿವಡೋನ್ ಮಾಸ್ತರ್, ಹನುಮಂತ ಗೌಡ, ಉತ್ನಾಳ್ ಪರ್ಸು, ನಬಿಲಾಲ, ಇಂಗ್ಲೀಷರ್ ಮೈಬೋನ, ಕಡ್ಕ್ಯಾರು ರಾಜು, ಇಂಥ ದೊಡ್ಡ ದೊಡ್ಡ ಕಲಾವಿದರು ಏನು ಅದಾರಲ್ಲ ರೀ, ಅಂಥವ್ರೆಲ್ಲ ಪರಿಚಯ ಆದ್ರಿ ಅವ್ರ ಪುಣ್ಯ ರೀ. ಅವ್ರ ಋಣ ನಾವೇನು ಮರೆಯಂಗಿಲ್ಲ ರೀ. ಈ ಡೊಳ್ಳಿನ ಹಾಡ್ಕ್ಯಾಗ ಏನು ರೀ ರಗಡ ಮಂದಿ ಕಲಾವಿದ್ರು ಅದಾರ ರೀ. ನಾವೇನು ಯಾರ ಮೇಲೆ ನಮ್ಗೇನು ಸಿಟ್ಟಿಲ್ಲ, ಯಾರು ಭೇದ ಭಾವ ಮಾಡಂಗಿಲ್ಲ. ಅವರು ಅಷ್ಟೇ ನಮ್ಗೆ, ಇವರು ಅಷ್ಟೇ, ಅಮೋಕ್ಷದನು ಅಷ್ಟ, ಮಾಳಪ್ಪ ಅಷ್ಟೇ. ಯಾವ ದೇವ್ರನ್ನ ಕೆಟ್ಟಲ್ಲ, ದೇವ್ರಿಗೆ ನಾವೇನು ನಿಂದೆ ಹೇಳಂಗಿಲ್ಲ. ಒಟ್ಟು ಏನೋ ಒಬ್ಬ ಯಾರೋ ಗುರು ಕಡೆಕಿನ ಅವ್ರದ್ದು ಆನಂದ್ರೂ ಆ ಒಂದು ಬುದ್ಧಿ ಮಾತು ಹೇಳ್ರಿ ಅವ್ರು ನಮ್ಮ ಗುರು ಅಂದಿದ್ದು ಅಂತ ಅಂತೀವ್ರಿ ನಾವು. ಇವ್ರೇನು ಹೇಳ್ಯಾರ ಸಿಟ್ಟ ಭಾವತಿ ಅಂತ ತಿಳ್ಕೊಂಗಿಲ್ಲ ರೀ. ಏನು ಒಬ್ಬರ ಜೋಡಿ ವೈರತ್ವ ಮಾಡ್ರಿ ನಮಗೂ ಏನು ಸಿಗಂಗಿಲ್ಲ, ಅವ್ರಿಗೂ ಏನು ಸಿಗಂಗಿಲ್ಲ. ಅವ್ರು ಚಲೋ ಇದ್ರು ಅಂದ್ರೆ ನಮ್ಮಿಂದ ಅವ್ರಿಗೊಂದು ಲಾಭ ಆಗಿರತ್ತೆ, ಅವ್ರಿಗಿಂದ ನಮಗೊಂದು ಲಾಭ ಆಗಿರ್ತೈತಿ. ಈಗ ಕೆಟ್ಟ ಚಲೋ ಹೇಳ್ಯಾನಂದ್ರೆ ಇವತ್ತು ಹೇಳ್ಯಾನಂದ್ರೆ ಅದು ಮುಂದೆ ಯಾವುದೋ ಜನ್ಮದಾಗ ನಮಗೆ ಬಂದು ಮುಡ್ತೈತಿ. ಇವತ್ತು ಇವು ನಮ್ಗೆ ಚಲೋ, ಇವಂಗ ನಮ್ಗೆ ಕೆಟ್ಟೈತಿ ಅಂದ್ಮೇಲತ್ತ ಅವ್ನ ಜೋಡಿ ನಾವು ಸಿಟ್ಟು ಮಾಡ್ರಿ ನಮಗೇನು ಲುಕ್ಸಾನ್, ನಮ್ಗೆ ಲುಕ್ಸಾನ್ ಐತ್ಕರಿ, ಲಾಭ ಅನ್ನೋದು ಏನಿಲ್ಲ ರೀ. ಇವತ್ತು ಸಿಟ್ಟು ಮಾಡಿ ಜಗಳಾಡಿ ಅವ್ನ ಪಡ್ದಾಗ ಅವದವ್ ನಮ್ಮ ಪಡ್ದಾಗ ನಾವು ಗಪ್ಪದೇವು ಅಂದ್ರೆ ಅಮ್ಮಂದು ನೋಡಿ 4 ವರ್ಷ ನೋಡ್ಯಾರ, ಒಂದು 5-6 ವರ್ಷ ನೋಡ್ಯಾರ, ಏನೋ ಒಂದು ಉಪಕಾರ ಮಾಡ್ತಿರ್ತಾನೆ. ಭಾಳ ಮೋತಿ ಹೇಳ್ಕೊಂಡ್ಬಿಟ್ರೆ ಏನು ಸಿಗೋದಿಲ್ಲ ರೀ. ಹಾಂ, ಈಗ ಒಂದು ತೊಡೆ ಮಂದಿ ಜಗಳಾಡ್ತಾರೋ ಕೂಡ್ತಾರೋ, ಆ ಈಗ ಜಗಳಾಡ್ತಾರೋ ಕೂಡ್ತಾರೋ, ಅವ್ರ ಜೋಡಿ ನಾವೇನು ಕೆಟ್ಟಿಲ್ಲ. ಒಂದೊಂದು ಪ್ರಸಂಗ ನಮಗೆ ಯಾರು ಹಿಂದೆ ಆಸರಾಗಿ ನಿಂತಿರ್ತಾರಲ್ಲ, ಯಾರು ಋಣ ನಮ್ಮ ಮೇಲೆ ಇರುತ್ತಲ್ಲ ಅವ್ರು ಹಿಡಿಬೇಕಾಕತ್ತೆ ನಾವು. ಹಿಂಗೆ ನಾವೇನು ಯಾರು ನಮಗೇನು ಜಗಳಾಡ್ಯಾರ್ದು ಅವ್ರ ಮೇಲೆ ಸಿಟ್ಟಿಲ್ಲ, ಇವ್ರ ಮೇಲೆ ಸಿಟ್ಟಿಲ್ಲ. ಒಟ್ಟೇನ ಗುರುದಾನ ಮೇಲೆ ಗುರುವಿನ ಮರಿಬಾರ್ದು. ಯಾರೋ ಆಗಲಿ ಗುರುಗಳಿದ್ರು ಅವ್ರು ನಾವು ಮರಿಬಾರ್ದು ರೀ. ಅವ್ರು ಎಷ್ಟೋ ಆಗಲಿ ನಮ್ಮನ್ನು ಸಪೋರ್ಟ್ ಗಟ್ಟಿ ಮಾತಾಡಿ ಸಪೋರ್ಟ್ ಗಟ್ಟಿ ಎತ್ತಿ ಹಿಡಿದಿರ್ತಾರಲ್ಲ, ಅದನ್ನೇ ನಾವೇನು ಉಪಕಾರ ಮರಿಯಂಗಿಲ್ಲ ರೀ. ಎಲ್ಲರೂ ನಮ್ಗೆ ಅಷ್ಟೇ ರೀ, ಎಲ್ಲರೂ ನಮ್ಮ ಗುರುಗಳ ರೀ. ಯಾರೇ ನಮಗೇನು ಕೆಟ್ಟವ್ರಿಲ್ಲ, ನಾವೇನು ಯಾರು ಕೆಟ್ಟಿಲ್ಲ.